Bidar ಜಿಲ್ಲೆಯಲ್ಲಿ ಅತಿವೃಷ್ಟಿಯಿಂದ ಬೆಳೆ ಹಾನಿಗೀಡಾದಂಥ 1,86,426 ರೈತರ ಖಾತೆಗಳಿಗೆ 17 ಹಂತಗಳಲ್ಲಿ ಒಟ್ಟು 261.43 ಕೋಟಿ ರೂಪಾಯಿ ಪರಿಹಾರ ಹಣ ಜಮಾ ಮಾಡಲಾಗಿದೆ ಅಂತ ಬೀದರ್ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರು ತಿಳಿಸಿದ್ದಾರೆ. ಬೀದರ್ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಮುಂಗಾರು ಹಂಗಾಮಿನಲ್ಲಿ ಪ್ರವಾಹದಿಂದ ಬೆಳೆ ಹಾನಿಯಾದ ರೈತರಿಗೆ NDRF ಹಾಗೂ SDRF ನಿಂದ ಕೇಂದ್ರ ಸರ್ಕಾರದ ಮಾರ್ಗಸೂಚಿಯಂತೆ ಪರಿಹಾರ ವಿತರಿಸಲಾಗಿದೆ. ಪ್ರತಿ ಹೆಕ್ಟಾರ್ಗೆ ಮಳೆ ಆಶ್ರಿತ 8,500 ರೂಪಾಯಿ, ನೀರಾವರಿ ಬೆಳೆಗೆ 17,000 ರೂಪಾಯಿ ಮತ್ತು ಬಹುವಾರ್ಷಿಕ ಬೆಳೆಗೆ 22,500 ರೂಪಾಯಿಗಳಂತೆ ಬೆಳೆ ಹಾನಿ ಆದ ರೈತರಿಗೆ 10 ಹಂತಗಳಲ್ಲಿ ಒಟ್ಟು 1,76,382 ರೈತರಿಗೆ 127.16 ಕೋಟಿ ಪರಿಹಾರವನ್ನು ನೇರವಾಗಿ ಅವರ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗಿದೆ. ಇನ್ನು ರಾಜ್ಯ ಸರ್ಕಾರದಿಂದ ಹೆಚ್ಚುವರಿಯಾಗಿ ಘೋಷಿಸಲಾಗಿದ್ದ 8,500 ಸಹ 7 ಹಂತಗಳಲ್ಲಿ ಒಟ್ಟು 1,86,426 ರೈತರಿಗೆ 134.27 ಕೋಟಿ ಪರಿಹಾರ ನೇರವಾಗಿ ಬ್ಯಾಂಕ್ ಖಾತೆಗೆ ಜಮಾವಣೆ ಮಾಡಲಾಗಿದೆ. ಜಿಲ್ಲೆಯ ರೈತರಿಗೆ ಕೇಂದ್ರ ಸರ್ಕಾರದ NDRF, SDRF ಮಾರ್ಗಸೂಚಿ ಅನ್ವಯ ಹಾಗೂ ರಾಜ್ಯ ಸರ್ಕಾರದಿಂದ ಹೆಚ್ಚುವರಿಯಾಗಿ ಘೋಷಿಸಲಾದ ಪರಿಹಾರ ಮೊತ್ತ ಸೇರಿ 17 ಹಂತಗಳಲ್ಲಿ 1,86,426 ರೈತರಿಗೆ 261.43 ಕೋಟಿ ಪರಿಹಾರ ಹಣವನ್ನು ಜಮಾ ಮಾಡಲಾಗಿದೆ. ಆಧಾರ್ ಸೀಡಿಂಗ್ ರೈತರು ಮೂಲ ಸ್ಥಳದಲ್ಲಿ ಇರದ ಕಾರಣ 8,615 ರೈತರಿಗೆ ತಾಂತ್ರಿಕ ಕಾರಣದಿಂದ ಪರಿಹಾರ ಇನ್ನೂ ಬರಬೇಕಾಗಿದೆ. ಪರಿಹಾರ ಒದಗಿಸಲು ಅಗತ್ಯ ಕ್ರಮ ಕೈಗೊಳ್ಳಲಾಗ್ತಾ ಇದೆ ಅಂತ ತಿಳಿಸಿದ್ದಾರೆ.
76,388, 1,76,382 ರೈತರಿಗೆ NDRF SDRF ಅಡಿಯಲ್ಲಿ 127 ಕೋಟಿ 19 ಲಕ್ಷ ರೂಪಾಯಿ, 127 ಕೋಟಿ 19 ಲಕ್ಷ ರೂಪಾಯಿ ಇವತ್ತಿಷ್ಟು ಜನ ರೈತರಿಗೆ ನೇರ ವರ್ಗಾವಣೆ ಮುಖಾಂತರ ಅವರವರ ಖಾತೆಯಲ್ಲಿ ಹಣ ಜಮಾ ಆಗಿದೆ. ಅದೇ ರೀತಿಯಲ್ಲಿ ರಾಜ್ಯ ಸರ್ಕಾರದ ವತಿಯಿಂದ ಹೆಚ್ಚುವರಿಯಾಗಿ ಏನು ಹಣ ಪಾವತಿ ಮಾಡಲಾಗಿದೆ, ಅದು 1,01,86,426, 1,86,426 ರೈತರಿಗೆ 134 ಕೋಟಿ 27 ಲಕ್ಷ ರೂಪಾಯಿ, 134 ಕೋಟಿ 27 ಲಕ್ಷ ರೂಪಾಯಿ ಈ ಎಲ್ಲ 1,86,426 ರೈತರ ಖಾತೆಯಲ್ಲಿ ಈ ಹಣ ಜಮಾ ಆಗಿದೆ. ಎರಡೂ ಸೇರಿ ಸುಮಾರು 261 ಕೋಟಿ 43 ಲಕ್ಷ ರೂಪಾಯಿ ಈಗಾಗಲೇ ಬೀದರ್ ಜಿಲ್ಲೆಯ ರೈತರ ಖಾತೆಯಲ್ಲಿ ಹಣ ಜಮಾ ಆಗಿದೆ. ಇನ್ನೂ ಸುಮಾರು ತಾಂತ್ರಿಕ ದೋಷದಿಂದ 8,600 ಜನ ರೈತರಿಗೆ ಪ್ರಸ್ತಾವನೆ ಹೋಗಿದೆ. ಇದು NDRF SDRF ಅಲ್ಲಿ ಇವತ್ತು ನಮ್ಮ ಎಲ್ಲ ಜಿಲ್ಲಾಧಿಕಾರಿಗಳು ಮತ್ತು ಎಲ್ಲ ಅಧಿಕಾರಿಗಳು ಪ್ರಯತ್ನ ಮಾಡ್ತಾ ಇದ್ದಾರೆ, ಪ್ರಸ್ತಾವನೆ ಸಲ್ಲಿಸಿದ್ದಾರೆ. ನಾನು ಇವತ್ತು ಭೂಮಿ ಮೇಂಟೈನ್ ಆಗುವಂಥ ಏನೊಂದು ಟ್ರೆಜರಿ ಇದೆ, ಅಲ್ಲಿನೂ ನಾವು ಮಾತಾಡಿದ್ದೇವೆ. ಆದಷ್ಟು ಶೀಘ್ರದಲ್ಲಿ ಆ ರೈತರಿಗೂ ಹಣ ಜಮಾ ಆಗ್ತದೆ. ಟೆಕ್ನಿಕಲ್ ರೀಸನ್ನಲ್ಲಿ ಇಲ್ಲಿಂದ ಕಳಿಸಿದ್ದಾರೆ. ಕೆಲವೊಂದು ಆಧಾರ್ ಹೊಂದಾಣಿಕೆ ಆಗ್ತಾ ಇಲ್ಲ, ಕೆಲವೊಂದು ಜನ ರೈತರು ಬೇರೆ ಬೇರೆ ಕಡೆ ಇರ್ತಾರೆ, ಇವೆಲ್ಲ ಸಮಸ್ಯೆಗಳಿದೆ. ಅದನ್ನು ಬಗೆಹರಿಸಲಿಕ್ಕೆ ನಾನು ಹೇಳಿದ್ದೇನೆ. ಜಿಲ್ಲಾಡಳಿತ ಇವತ್ತು ಅದರ ಬಗ್ಗೆ ಪದೇ ಪದೇ ಅದಕ್ಕೆ ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಆದಷ್ಟು ಶೀಘ್ರದಲ್ಲಿ ಈ ಸಮಸ್ಯೆ ಬಗೆಹರಿತದೆ. ಅದೇ ರೀತಿಯಲ್ಲಿ ಈ ಸಲ ನಾವು ಬೆಳೆ ವಿಮೆ ಏನಿತ್ತು, ಈ ಬೆಳೆ ವಿಮೆ ಸುಮಾರು 2,04,190 ಅಲ್ಲ, 2,04,000 ಜನ 19, 2,04,019 ರೈತರು ಬೆಳೆ ವಿಮೆಗೆ ನೋಂದಣಿ ಮಾಡಿಸಿದ್ದಾರೆ. ಅವರು ಸುಮಾರು 9 ಕೋಟಿ 98 ಲಕ್ಷ ರೂಪಾಯಿ ಬೆಳೆ ವಿಮೆ ಕಂತು ಪಾವತಿ ಮಾಡಿದ್ದಾರೆ. 9 ಕೋಟಿ 98 ಲಕ್ಷ ಅಲ್ಲ, 9 ಕೋಟಿ 98 ಲಕ್ಷ ರೂಪಾಯಿ ಬೆಳೆ ವಿಮೆ ಪಾವತಿ ಮಾಡಿದ್ದಾರೆ. ಈ ಸಲ ಇವತ್ತು ನಾನು ಖುದ್ದಾಗಿ ಮೇಲ್ವಿಚಾರಣೆ ಮಾಡಿ ಜಿಲ್ಲಾಧಿಕಾರಿಗಳು ಎಲ್ಲ ಅಧಿಕಾರಿಗಳನ್ನು ಸೇರಿಸಿಕೊಂಡು ಪದೇ ಪದೇ ಸಭೆಯನ್ನು ಮಾಡಿ ಇವತ್ತು ಎಲ್ಲರ ಶ್ರಮ ಮಾಡಿದ್ದಕ್ಕಾಗಿ ಇವತ್ತೇನು ಮಿಡ್ ಸೀಸನ್ ಅಡ್ವರ್ಸಿಟಿಯಲ್ಲಿ ಅದರ ಅಡಿಯಲ್ಲಿ ರಾಜ್ಯ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿ ಅದರಲ್ಲಿ ಏನು ಸುಮಾರು 25% ನಮಗೆ ಪರಿಹಾರ ಸಿಗ್ತದೆ. ಅದರ ಪ್ರಕಾರ ಈಗಾಗಲೇ 36 ಕೋಟಿ 74 ಲಕ್ಷ ರೂಪಾಯಿ, 36 ಕೋಟಿ 74 ಲಕ್ಷ ರೂಪಾಯಿ ಇವತ್ತು ಸುಮಾರು 78,284 ರೈತರ ಖಾತೆಯಲ್ಲಿ ಹಣ ಜಮಾ ಆಗಿದೆ. 78,274.